ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ವರ್ಷವಿಡೀ ನಾವು ಕಳಲೆ ತಿನ್ನಬೇಕಂದ್ರೆ ಅದನ್ನು ಸ್ಟೋರ್ ಮಾಡಿ ಇಟ್ಕೋಬೇಕು. ಯಾವ ರೀತಿ ಸ್ಟೋರ್ ಮಾಡೋದು ಅಂತ ನೋಡೋಣ. ಹಾಗೆಯೇ ಈ ಕರಳೆ ಎಲ್ಲ ಕಾಲದಲ್ಲೂ ಸಿಗೋದಿಲ್ಲ, ಮಳೆಗಾಲದಲ್ಲಿ ಮಾತ್ರ ಬರೋಂಥ ಬಿದಿರಿನ ಚಿಗುರು ಇದು. ಇದರಲ್ಲಿ ನಾನು ಪಲ್ಯ ಮಾಡೋಂಥದ್ದು, ಸಾಂಬಾರು ಕಾಮ ಸಾಮಾನ್ಯವಾಗಿ ಮಾಡ್ತೀವಿ, ಗೊಜ್ಜು, ಪಲ್ಯ ಮತ್ತು ಉಪ್ಪಿನಕಾಯಿನ ಈ ಒಣ ನೆನೆಸಿರೋಂಥ ಅಥವಾ ಸ್ಟೋರ್ ಮಾಡಿರೋಂಥ ಕರಳೆನಲ್ಲಿ ಯಾವ ರೀತಿ ಮಾಡ್ಕೋಬೇಕಂತ ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ. ಈಗ ಕರಳೆನ ಒಂದು ವರ್ಷಕ್ಕೆ ಅಥವಾ ಜಾಸ್ತಿ ದಿನ ಬೇಕಂದರೆ ಯಾವ ರೀತಿ ಸ್ಟೋರ್ ಮಾಡ್ಕೊಳ್ಬೋದು ಸಿಗುವಂಥ ಕಾಲದಲ್ಲೇ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಕರಳೆ ಮೇಲ್ಭಾಗದು ಸಿಪ್ಪೆ ಎಲ್ಲ ತೆಗೆದು, ಆ ಗ್ರೀನ್ ಭಾಗ ಏನಿರುತ್ತೆ ಹಸಿರು ಬಾ ಕಲರ್ ಅದೆಲ್ಲ ತೆಗೆದು ಕರಳೆನ ಶು ಸ್ವಚ್ಛ ಮಾಡಿ ಇಟ್ಕೊಳ್ಳಿ. ಇದನ್ನು ನಾವು ಎರಡು ರೀತಿಯಲ್ಲಿ ಸ್ಟೋರ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಒಂದು ಸಣ್ಣ ಸಣ್ಣ ಪೀಸ್ ಮಾಡಿ, ಹಾಗೆ ಇನ್ನೊಂದು ಮೂಲಂಗಿ ಥರ ಹೆಚ್ಕೊಂಡು ತೆಳುವಾಗಿ. ಈ ಮಧ್ಯೆ ಗಿಣ್ಣಿದೆಯಲ್ಲ ಅದು ಗಟ್ಟಿ ಇದ್ದರೆ ಉಪಯೋಗಿಸ್ಕೊಳ್ಳೋಕೆ ಬರೋದಿಲ್ಲ ಅದು. ಈ ಮೇಲ್ಗಡೆ ಸಿಪ್ಪೆ ಏನಿದೆ ಇದರಲ್ಲಿ ಸುಂಕು ಅಂತೀವಿ, ಈ ಥರ ಮೇಲ್ಗಡೆ ಲೇಯರ್ ಇರುತ್ತೆ. ಇದು ದನಗಳೆಲ್ಲ ತಿಂದರೆ ಸತ್ತೋಗೋ ಚಾನ್ಸ್ ಇರುತ್ತೆ, ಪಾಯ್ಸನ್ ಅಂತ ಹೇಳ್ತಾರೆ. ಅದೇ ಕಾರಣಕ್ಕೋಸ್ಕರ ಇದನ್ನ ನೀವು ಬಿಡಿಸಿದ್ರೆ ಅದು ಇದನ್ನ ನೀಟಾಗಿ ಒಂದು ಕವರ್ಗೆ ಹಾಕಿ ಡೈರೆಕ್ಟಾಗಿ ಡಸ್ಟ್ಬಿನ್ಗೆ ಹಾಕಿ. ಡಸ್ಟ್ಬಿನ್ ದನಗಳು ತಿನ್ನೋಂಥದ್ದಿದ್ರೆ ಹಾಕೋಕ್ಕೆ ಹೋಗಬೇಡಿ, ಡಸ್ಟ್ಬಿನ್ ಮನೆ ಹತ್ರ ಬರುತ್ತಲ್ಲ ಅದಕ್ಕೆ ಡೈರೆಕ್ಟಾಗಿ ಹಾಕ್ಕೊಳ್ಳಿ. ಕರಳೆನ ಈ ರೀತಿ ಕೊತ್ತಿ ಇಟ್ಕೊಳ್ತಾ ಇದ್ದೀನಿ. ಇಲ್ಲ ನಿಮಗೆ ಈ ರೀತಿ ಬರೋದಿಲ್ಲ ಅಂದರೆ ಅದು ಏನು ಗಟ್ಟಿ ಭಾಗ ಇದೆ ಅದನ್ನು ತೆಗೆದುಬಿಟ್ಟು ಸಾಫ್ಟಾಗಿರೋಂಥ ಭಾಗನ ನೀವು ಸೌತೆಕಾಯಿ ಅಥವಾ ಬೀನ್ಸ್ ಹೆಚ್ಚ್ತಿರಲ್ಲ ಆ ರೀತಿ ಮಣೆ ಮೇಲೆ ಕೂಡ ಹೆಚ್ಕೊಳ್ಬಹುದು. ನಾವು ಚಾಕುನಲ್ಲಿ ಕಟ್ ಮಾಡುವಾಗ ಯಾವಾಗ ಈಸಿಯಾಗಿ ಕಟ್ ಆಗಲ್ಲ, ಅಷ್ಟು ಗ ಬಲ್ತಿರುತ್ತೆ, ಅದನ್ನು ತೆಗೆದು ಬಿಸಾಕೊಳ್ಳಿ, ಅದು ಯೂಸ್ ಆಗಲ್ಲ. ನೀವು ಏನು ಏನು ಹಾಕಿದ್ರು ಕೂಡ ಅದು ಬೇಯೋದಿಲ್ಲ, ತುಂಬ ಗಟ್ಟಿ ಇರೋದ್ರಿಂದ. ಹಾಗಾಗಿ ಸಾಫ್ಟಾಗಿರೋಂಥದ್ದು ಕೊತ್ತವಾಗಲೇ ನಿಮ್ಗೆ ಗೊತ್ತಾಗುತ್ತೆ ಸಾಫ್ಟಾಗಿದೆಯಾ ಇಲ್ವಾ ಅಂತೇಳಿ. ಈಗ ಚಾಕುವಿಂದ ಕಟ್ ಮಾಡೋಕ್ಕೋದಾಗ ಒಂದೊಂದು ಸಲ ಬರೋದಿಲ್ಲ ನೋಡಿ, ತುಂಬ ಗಟ್ಟಿ ಅನಿಸುತ್ತಲ್ಲ, ಅದನ್ನು ಬಲವಂತವಾಗಿ ಕಟ್ ಮಾಡೋದು ಬೇಡ, ಅದು ಬಲ್ತಿರುತ್ತೆ, ಉಪಯೋಗಕ್ಕೆ ಬರೋದಿಲ್ಲ. ನೋಡಿ ಈಗ ಅದು ಬಲ್ತಿದೆಯಾ ತುಂಬ, ಹಾಗಾಗಿ ಗಿಣ್ಣು ಕೂಡ ಇರುತ್ತೆ ಮಧ್ಯದಲ್ಲಿ, ಅದು ಕೂಡ ಗೊತ್ತಾಗುತ್ತೆ ನಿಮಗೆ. ಅದನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ಳಿ. ಸಾಫ್ಟಾಗಿರೋದನ್ನೆಲ್ಲ ಈಗ ನಾನು ಕೊತ್ಕೊಂಡಿದ್ದೀನಿ, ಅದು ಪಲ್ಯ ಮತ್ತು ಗೊಜ್ಜಿಗಾಗಂಥದ್ದು. ಅಥವಾ ನೀವು ಸ್ಟೋರ್ ಮಾಡ್ತೀವಿ ಅಂದರೆ ಕೊತ್ತಿರೋದನ್ನು ಸ್ಟೋರ್ ಮಾಡಬಹುದು, ಅಥವಾ ಮೂಲಂಗಿ ಥರ ಸಣ್ಣದಾಗಿ ಹೆಚ್ಕೊಂಡು ತೆಳುವಾಗಿ ಅದನ್ನು ಕೂಡ ಸ್ಟೋರ್ ಮಾಡಬಹುದು. ಒಂದು ವರ್ಷದ ಮೇಲೆ ನೀವು ಇದನ್ನು ಸ್ಟೋರ್ ಮಾಡ್ಬೋದು. ನೋಡಿ ಇದು ಕೊತ್ತಿರೋದೆಲ್ಲ ಈಗ ಗೊಜ್ಜು ಮತ್ತು ಪಲ್ಯ ಮಾಡ್ಕೊಳ್ತೀನಿ. ಇದನ್ನು ಸ್ಟೋರ್ ಮಾಡೋದಕ್ಕೆ ಇಟ್ಕೊಳ್ತೀನಿ. ಸ್ಟೋರ್ ಮಾಡಿರೋದ್ರಲ್ಲೂ ಕೂಡ ಏನೇನು ಮಾಡಬಹುದು ಅಂತ ಹೇಳ್ತೀನಿ, ಅದು ಕೂಡ ತುಂಬಾ ಯೂಸ್ ಆಗುತ್ತೆ. ಸ್ಟೋರ್ ಮಾಡೋ ರೀತಿ ಕೂಡ ನೋಡೋಣ. ನಾವು ಕರಳೆ ತೊಗೊಂಡಾಗ ಆದಷ್ಟು ಒಂದು ಮೂರರಿಂದ ನಾಲ್ಕು ಸಲ ಚೆನ್ನಾಗಿ ತೊಳೆದು ನಂತರ ನೀರಾಕಿ ಇಟ್ಕೊಳ್ಳಿ. ಒಂದು ನೈಟು ನೆನೆಸಿ ಮಾರನೆಗೆ ಕೂಡ ಉಪಯೋಗಿಸ್ಕೊಳ್ಬಹುದು. ಕರಳೆ ಪಾಯ್ ವಿಷ ಥರ ಆಗುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಮತ್ತು ತುಂಬ ಹೀಟ್ ಇರೋದ್ರಿಂದ ತುಂಬ ಕಾಳುಗಳು, ಸೊಪ್ಪು, ತರಕಾರಿ ಎಲ್ಲ ಜಾಸ್ತಿ ಹಾಕಿ ಇದನ್ನು ಸ್ವಲ್ಪ ಸಾಂಬಾರೆಲ್ಲ ಮಾಡ್ಕೊಳ್ತೀವಿ, ಸಾಂಬಾರು ಪಲ್ಯ. ಅಥವಾ ಮೂರು ದಿವಸ ಇದನ್ನು ನೆನೆಸಿ ನೆನೆಸೋದು ಕೂಡ ಅದೇ ಕಾರಣಕ್ಕೋಸ್ಕರ. ಸ್ವಲ್ಪ ತುಂಬ ಹೀಟ್ ಆಗುತ್ತೆ, ಸ್ವಲ್ಪ ವಿಷ ಥರ ಅನಿಸುತ್ತೆ ಅಂತ ಅಂದ್ಬಿಟ್ಟು ತುಂಬ ನೆನೆಸಿ ನೆನೆಸಿ ತೊಳೆದು ಮೂರು ದಿವಸ ನೆನೆಸಿ ಇದನ್ನು ಉಪಯೋಗಿಸ್ಕೊಳ್ತಾರೆ. ನಾನು ಬರೀ ಮಾರನೆಗೇ ಉಪಯೋಗಿಸ್ಕೊಳ್ತೀನಿ, ಏನೂ ಆಗೋದಿಲ್ಲ. ಚೆನ್ನಾಗಿ ತೊಳೆಯೋದು ಅಷ್ಟೇ, ಒಂದು ಹತ್ತರಿಂದ ಹನ್ನೆರಡು ಸಲ ತೊಳ್ಕೊಂಡೆ ಟೋಟಲಾಗಿ. ಅದರಲ್ಲಿರೋಂಥ ಕಹಿ ಅಂಶ ಅಥವಾ ಈ ರೀತಿ ನೀರೆಲ್ಲ ಹೋದ್ಮೇಲೆ ಅದನ್ನು ಆರಾಮಾಗಿ ಉಪಯೋಗಿಸ್ಕೊಳ್ಬಹುದು. ನಾನಿಲ್ಲಿ ಒಂದು ನೈಟು ನೆನೆಸಿಟ್ಕೊಂಡು ಮಾಡೋಂಥ ಕರಳೆನ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ನಾವು ಬೆಳಗ್ಗೆ ಈಗ ನ ಸಂಜೆಗೆ ಒಂದು ಸಲ ತೊಳಿತಿದ್ದೀನಿ. ಕರಳೆ ನೆನೆಸ್ಕೊಂಡು ಕೂಡ ಎರಡರಿಂದ ಮೂರು ಸಲ ದಿನಕ್ಕೆ ನೀರನ್ನ ಬದಲಾಯಿಸಿ, ಇಲ್ಲಾಂದರೆ ಸ್ವಲ್ಪ ಸ್ಮೆಲ್ ಬರುತ್ತೆ ಇದು.
ನೋಡಿ, ನೀರು ಕೂಡ ಸ್ವಲ್ಪ ಲೋಪಿ ಥರ ಆಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಇದು ಸಾಯಂಕಾಲಕ್ಕೆ ನೀರನ್ನ ಬದಲಾಯಿಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಇದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಟಾಗಲೇ ಮಧ್ಯಾಹ್ನ ಆಗಿತ್ತು. ಅವಾಗ ಒಂದು ಸಲ ಒಂದು ಮೂರು ಸಲ ತೊಳೆದಿಟ್ಟಿದ್ದೆ. ಈಗ ಸಂಜೆಗೆ ಮಲ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಸಲ ಇದನ್ನು ಚೆನ್ನಾಗಿ ತೊಳೆದು ನೀರೆಲ್ಲ ಸೋರಿಸಿ, ನೀವು ಕೈನಲ್ಲಿ ನೀರೆಲ್ಲ ಸೋರ್ಸೋಕ್ಕೋದ್ರೆ ಅಥವಾ ಪ್ಲೇಟ್ ಹಾಕೊಂಡು ಸೋರಿಸಿ, ಇಲ್ಲಾಂದರೆ ಈ ರೀತಿ ಒಂದು ಜಾಲಿನಲ್ಲಿ ಸೋಸ್ಕೊಳ್ಳಿ, ಇಲ್ಲಾಂದರೆ ಸಣ್ಣ ಸಣ್ಣ ಪೀಸೆಲ್ಲ ಹೊಟ್ಟೋಗುತ್ತೆ. ಚೆನ್ನಾಗಿ ನೀವು ಪ್ರತಿ ಸಲ ನೀರು ಚೇಂಜ್ ಮಾಡಿದಾಗಲೂ ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ಪ್ರೆಸ್ ಮಾಡಿ ಅದನ್ನು ಇಸ್ಕಿ ನೀರಲ್ಲಿ ತೊಳೆದು ನಂತರ ಒಂದು ಮೂರು ನಾಲ್ಕು ಸಲ ತೊಳೆದ ಮೇಲೆ ಪ್ಲೈನ್ ನೀರು ಹಾಕ್ಬಿಟ್ಟು ಎತ್ತಿಟ್ಕೊಳ್ಳಿ. ಇದು ಬಿಲ್ಲೆ ಥರ ಹೆಚ್ಕೊಂಡಿದ್ನಲ್ಲ ಸ್ಟೋರ್ ಮಾಡೋಕ್ಕೆ ಅಂತೇಳಿ ಅದನ್ನು ಕೂಡ ತೊಳೆದು ಅದನ್ನು ಕೂಡ ನೀರೆಲ್ಲ ಸೋಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ನೀವು ತೊಳೆಯೋದು ಕೂಡ ಇಂಪಾರ್ಟೆಂಟೇ ಇಲ್ಲಿ. ನೆನೆಸೋದು ನಾನು ಹೇಳ್ದಂಗೆ ಒಂದು ನೈಟ್ ನೆನೆಸ್ಕೊಂಡ್ರೆ ಸಾಕು, ನಾಳೆ ಬೆಳಗ್ಗೆಗೆ ಉಪಯೋಗಿಸ್ಕೊಳ್ಬಹುದು. ಅಥವಾ ನಿಮ್ಗೆ ಟೈಮ್ ಇತ್ತು ಅಂದರೆ ನೀವು ಮೂರು ದಿನ ಕೂಡ ನೆನೆಸಿಟ್ಕೊಳ್ಬೋದು. ಆದರೆ ಈ ಉಪ್ಪು ನೀರಲ್ಲಿ ನೆನೆಸೋಂಥ ಕರಳೆ ಅಥವಾ ವರ್ಷಕ್ಕೆ ಆಗಷ್ಟು ಸ್ಟೋರ್ ಮಾಡೋಂಥ ಕರಳೆನ ನೀವು ಒಂದು ವರ್ಷ ತನಕ ಕೂಡ ಇಟ್ಕೊಳ್ಬಹುದು. ಒಂದೆರಡು ಸ್ಟೆಪ್ಸ್ ಪ್ರೊಸೀಜರ್ನ ಫಾಲೋ ಮಾಡಿದ್ರೆ ಆ ಕರಳೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ನಾರ್ಮಲಾಗಿ ನಾವು ತೊಳಿತೀವಲ್ಲ ಕರಳೆ, ಇದು ಸ್ವಲ್ಪ ಸ್ಮೆಲ್ ಬರುತ್ತೆ. ಆದರೆ ಈ ಥರ ಹೆಚ್ಚು ಕರಳೆ ಸ್ಮೆಲ್ ಬರೋದಿಲ್ಲ. ಇದು ಸೆಕೆಂಡ್ ಡೇ, ಇದನ್ನು ಕೂಡ ಹಂಗೆ ತೊಳ್ಕೊಂಡು ಸ್ಟೋರ್ ಮಾಡ್ಕೊಳ್ಳಿ. ನಾನು ನೆನೆಸಿ ಸಣ್ಣದಾಗಿ ಹೆಚ್ಚಿದ್ದೇನೆಲ್ಲ ಆ ಕರಳೆನ ಗೊಜ್ಜು ರೀತಿ ಉಪಯೋಗಿಸ್ಕೊಳ್ತಿದ್ದೀನಿ. ಹೆಸ್ರು ಕಾಳು ಒಂದು ಕಪ್ಪು, ಅವರೆಕಾಳು ಎರಡು ಕಪ್ಪು, ಕಡಲೆಕಾಳು ನಾಲ್ಕು ಕಪ್ಪು, ಇಷ್ಟನ್ನೇ ಮೂರೇ ಐಟಮ್ಸು ತೊಗೊಂಡಿರೋಂಥದ್ದು. ಇದಕ್ಕೆ ಸ್ವಲ್ಪ ಒಂದು ಕಾಲು ಕೆ ಜಿಯಷ್ಟು ತರಕಾರಿ ಮಾತ್ರ ಉಪಯೋಗಿಸ್ಕೊಂಡು ಈ ರೀತಿ ಪಲ್ಯ ಮತ್ತು ಈ ರೀತಿ ಗೊಜ್ಜು ಎರಡೂ ಮಾಡ್ಕೊಂಡಿದ್ದೀನಿ. ಈ ಎರಡು ಸಖತ್ತಾಗಿತ್ತು ಟೇಸ್ಟ್ ಅಂತೂ. ಅದನ್ನು ಕೂಡ ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಒಂದೇ ಸಲ ಬೇಯಿಸಿ ಎರಡೂ ಡಿಫ್ರೆಂಟಾಗಿ ಮಾಡಿರೋಂಥದ್ದು. ಈಗ ಕರಳೆನ ಯಾವ ರೀತಿ ಸ್ಟೋರ್ ಮಾಡ್ಕೊಳ್ಬೋದು ವರ್ಷಕ್ಕಾಗಷ್ಟು ಅನ್ನೋದು ನೋಡೋಣ. ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಎರಡರಿಂದ ಮೂರು ದಿವಸ ನೆನೆಸಿರೋಂಥ ಕರಳೆ ಇರುತ್ತಲ್ಲ, ಇದನ್ನು ಕುದಿಯುವಂಥ ನೀರಿಗೆ ಹಾಕ್ಬಿಟ್ಟು ಒಂದೇ ಒಂದು ಕುದಿ ಕುದಿಸ್ಕೋಬೇಕು. ಒಂದು ಸ್ವಲ್ಪ ಕುದ್ರೆ ಸಾಕು, ತುಂಬ ಏನು ಬೇಯಿಸೋ ಅವಶ್ಯಕತೆ ಇಲ್ಲ. ಇದಕ್ಕೆ ಉಪ್ಪು ಗಿಪ್ಪು ಏನೂ ಹಾಕೋ ಅವಶ್ಯಕತೆ ಕೂಡ ಇಲ್ಲ. ಒಂದು ಎರಡು ನಿಮಿಷ ಕುದ್ದು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಒಂದು ಎರಡು ನಿಮಿಷ ಕುದಿಸ್ಕೊಂಡು ಅದನ್ನು ಸೋರ್ಲಾಕೊಳ್ಳಿ. ಇನ್ನೊಂದು ಕಡೆ ಒಂದು ಕಾಲು ಲೀಟ್ರ್ ನೀರು ತೊಗೊಂಡು ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ಕರಗೋದಕ್ಕೆ ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ. ಈಗ ನಾವು ಏನು ಕುದಿಸಿದ್ದೀವಿ ಆ ಕರಳೆನ ಸೋರ್ಲಾಕೊಳ್ಳಿ. ಮೇಲೆ ತಣ್ಣೀರು, ಐಸ್ ಕ್ಯೂಬ್ಸ್ ವಾಟ್ರು ಎಲ್ಲ ಏನೂ ಹಾಕೋದು ಬೇಡ. ಜಸ್ಟ್ ಅದು ಕುದಿಸಿರೋಂಥ ಬಿಸಿನೀರಲ್ಲೇ ಅದನ್ನು ಸೋರ್ಲಾಕೊಳ್ಳಿ. ಮತ್ತೆ ನೀರನ್ನ ಇಲ್ಲಿ ಉಪಯೋಗಿಸ್ಕೋಬೇಡಿ. ಉಪ್ಪು ನೀರಿದೆಯಲ್ಲ, ಇದು ಚೆನ್ನಾಗಿ ಕರಗಿ ಕುದ್ದು ಚೆನ್ನಾಗಿ ಇದು ಮಾಡ್ಕೋಬೇಕು, ಮಿಕ್ಸ್ ಆಗಬೇಕದು. ನೋಡಿ, ಸುತ್ತ ಪಾತ್ರೆನಲ್ಲೆಲ್ಲ ವೈಟ್ ವೈಟ್ ಥರ ಕಾಣ್ತಿದೆಯಲ್ಲ, ಈ ರೀತಿ ಕುದ್ದಾದ್ಮೇಲೆ ಅದನ್ನು ಚೆನ್ನಾಗಿ ಆರೋದಕ್ಕೆ ಬಿಟ್ಕೊಳ್ಳಿ. ಎರಡು ತಣ್ಣಗಿರಬೇಕು, ಹಾಗಾಗಿ ಚೆಕ್ ಮಾಡಿಕೊಂಡು ನಂತರ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಜಾಡಿ ತೊಗೊಂಡಿದ್ದೀನಿ. ಜಾಡಿ ಅಥವಾ ಪಿಂಗಾಣಿ ಜಾಡಿ ಅಥವಾ ಬಾಟ್ಲುಗಳಲ್ಲಿ ಸ್ಟೋರ್ ಮಾಡಿದ್ರೆ ತುಂಬಾ ಒಳ್ಳೆಯದು ಪ್ಲಾಸ್ಟಿಕ್ಗಿಂತ. ನಾನು ಸ್ವಲ್ಪನೇ ಇದ್ದದ್ರಿಂದ ಪಿಂಗಾಣಿ ಜಾಡಿ ತೊಗೊಂಡಿದ್ದೀನಿ. ನೀವು ಕರಳೆ ಮೇಲ್ಗಡೆ ಒಂದು ಇಂಚಷ್ಟು ನೀರು ನಿಂತ್ಕೊಳ್ಳೋಷ್ಟು ನೀವು ಸ್ಟೋರ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಜಾಡಿಗೆ ಹಾಕ್ಕೊಂಡು ಮೇಲ್ಗಡೆ ಒಂದು ಇಂಚಷ್ಟು ನೀರು ನಿಂತ್ಕೊಳ್ಳೋಷ್ಟು ನೋಡಿಕೊಂಡು ಆರಿರಂಥ ಉಪ್ಪು ನೀರು ಕುದಿಸ್ತೀವಲ್ಲ ಅದನ್ನು ಹಾಕ್ಕೊಳ್ಳೋಣ. ಈ ರೀತಿ ಸ್ಟೋರ್ ಮಾಡಿದ್ರೆ ನೀವು ವರ್ಷದ ತನಕ ಕೂಡ ಸ್ಟೋರ್ ಮಾಡಬಹುದು. ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye, thank you.